ನೆಲಮಂಗಲ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಗೊರೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಇತ್ತೀಚೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಮುಖ್ಯವಾಗಿ ಬಿಜಿಎಸ್ ವೈದ್ಯಕೀಯ ಕಾಲೇಜು ಆಸ್ಪತ್ರೆ, ನಗರೂರು, ನೆಲಮಂಗಲ, ಬೆಂಗಳೂರು ಉತ್ತರ ಹಾಗೂ ಶ್ರೀ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿ ಹಾಗೂ ಡಾಕ್ಟರ್ ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮೀಜಿಗಳ ಒಂದು ದಿವ್ಯ ಆಶೀರ್ವಾದದೊಂದಿಗೆ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ಉಚಿತ ವೈದ್ಯಕೀಯ ತಪಾಸಣೆಯನ್ನು ನಡೆಸಿ ಹಲವಾರು ತಜ್ಞ ವೈದ್ಯರು ಚಿಕಿತ್ಸೆಯನ್ನು ನೀಡಿ ವಿಶೇಷವಾಗಿ ಗುರುತಿನ ಚೀಟಿ ಕೂಡ ನೀಡಲಾಯಿತು. ಈ ಸಂದರ್ಭದಲ್ಲಿ ಹಾಲಿನ ಡೈರಿಯ ಹಾಲಿ ಅಧ್ಯಕ್ಷರಾದಂತಹ ಪಿ ರಾಜಣ್ಣ ಹಾಗೂ ನಿರ್ದೇಶಕರುಗಳಾದಂತಹ ರವಿ ಜಿ ಎಸ್ ಹಾಗೂ ಮಾಜಿ ಅಧ್ಯಕ್ಷರಾದ ಕೃಷ್ಣಮೂರ್ತಿ ಎಲ್ ಹಾಗೂ ಇಡೀ ಈ ಒಂದು ಶಿಬಿರದ ನೇತೃತ್ವವನ್ನು ಕಾಂಗ್ರೆಸ್ನ ಮುಖಂಡರಾದಂತಹ ಗೊರೂರಿನ ಹನುಮಯ್ಯ ಮತ್ತು ಸಿದ್ದರಾಜು ವಹಿಸಿದ್ದರು. ಇನ್ನು ಹನುಮಯ್ಯ, ಸಿದ್ದರಾಜು ಜೊತೆಗೆ ಈ ಒಂದು ಬಿ ಜಿ ಎಸ್ ಆಸ್ಪತ್ರೆಯ ವೈದ್ಯರುಗಳಾದಂತಹ doctor Nrupatunga, doctor Chetana, doctor Mittal ಹಾಗೂ ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳಾದಂತಹ ಸಂಜಯ್ ಮತ್ತು ಕುಮಾರ್ ಹಾಗೂ ಎಂ ಎಸ್ ಡಬ್ಲ್ಯೂಗಳಾದಂತಹ ಮನು, ಸಂದೀಪ್ಯ ಸಂದೀಪ್, ಸುವಿದ್ಯಾ ಸೇರಿದಂತೆ ಹಲವಾರು ವೈದ್ಯಕೀಯ ಸಿಬ್ಬಂದಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ಮೊದಲನೇದಾಗಿ ಈ ಕಾರ್ಯಕ್ರಮವನ್ನು ಕುರಿತು ಮುಖಂಡರಾದಂತಹ ಸಿದ್ದರಾಜು ಮಾತನಾಡಿ, ವೈದ್ಯಕೀಯ ತಜ್ಞರು, ಕೀಲುಮೂಳೆ ತಜ್ಞರು, ನೇತ್ರ ಚಿಕಿತ್ಸಾ ತಜ್ಞರು ಸೇರಿದಂತೆ ಶಿಬಿರದಲ್ಲಿ ವೈದ್ಯರ ಸಲಹೆ ಮೇರೆಗೆ ಉಚಿತವಾಗಿ ಬಿ ಪಿ, ಶುಗರ್ ಪರೀಕ್ಷೆ ಕೂಡ ಮಾಡಲಾಗಿದೆ.
ಇದು ಹಳ್ಳಿ ಕಡೆಗೆ ಇಂಥ ಒಂದು ಹಾಸ್ಪಿಟ್ಲಿಂದ ಒಳ್ಳೊಳ್ಳೆ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಅವ್ರ ಹತ್ರ ಕೇಳ್ಕೊತೀನಿ.
ಈ ಶಿಬಿರ ಗ್ರಾಮೀಣ ಪ್ರದೇಶಕ್ಕೆ ಅತ್ಯಂತ ಹೆಚ್ಚು ಸಹಕಾರಿ ಎಂದು ಸಿದ್ದರಾಜು ಹೇಳಿದ್ದು ಹೀಗೆ.
ದಲ್ಲಿ ಗೊರೂರು ಹಾಲು ಡೈರಿ ಒಕ್ಕೂಟದ ಸಂಘದಿಂದ ಮೊದಲ ಬಾರಿಗೆ ನಮ್ಮೂರಲ್ಲಿ ಒಂದು ಉಚಿತ ಆರೋಗ್ಯ ತಪಾಸಣಾ ಕೇಂದ್ರ ಇದನ್ನು ಮಾಡಿದ್ದಾರೆ, ಶಿಬಿರವನ್ನು ಹೊಂದಿದ್ದಾರೆ.
ಶಿಬಿರ
ಮತ್ತು ಈ ಸಾರ್ವಜನಿಕರಿಗೆ ಅನುಕೂಲ ಆಗಲಿಂದ ಇಂಥ ಇಂಥ ಮೂಳೆ ತಜ್ಞರು ಮತ್ತು ಕಣ್ಣಿನ ಡಾಕ್ಟ್ರು, ಜನರಲ್ ಡಾಕ್ಟ್ರು ಎಲ್ಲ ಬಂದು ಬಿ ಪಿ, ಶುಗರು ಎಲ್ಲ ಪ್ರತಿಯೊಂದು ತಪಾಸಣೆ ಮಾಡ್ತಾ ಇದ್ದಾರೆ. ಬಿ ಜಿ ಎಸ್ ವತಿಯಿಂದ ನಮ್ಗೆ ಒಳ್ಳೆ ಪ್ರೋತ್ಸಾಹ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಕ್ಯಾಂಪ್ಗಳನ್ನ ಹಾಕಿ ಹಳ್ಳಿ ಜನಗಳಿಗೆ ಒಳ್ಳೆಯದನ್ನು ಮಾಡಲಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸರ್, ಏನೇನು ಎಷ್ಟು ಜನ ಬಂದಿದ್ದಾರೆ ಶಿಬಿರ?
ಡಾಕ್ಟರ್ಸು ಶಿಬಿರದಲ್ಲಿ ಒಂದು ಹದಿನೈದು ಜನ ಬಂದಿದ್ದಾರೆ. ಆಯೋಜಕರು ಎಲ್ಲ ಸೇರಿ ಒಟ್ಟು ಒಂದು ಇಪ್ಪತ್ತು ಜನ ಇದ್ದಾರೆ. ಅಲ್ಲಿಂದನೇ ವೆಹಿಕಲ್ಸ್ ಎಲ್ಲ ಕಳಿಸಿದ್ದಾರೆ. ಸಾರ್ವಜನಿಕರು ಕರ್ಕೊಂಡು ಹೋಗೋಕ್ಕೆ, ಕರ್ಕೊಂಬರೋಕ್ಕೆ ಪ್ರತಿಯೊಂದಕ್ಕೂ ಅವರೇ ಅನುಕೂಲ ಮಾಡಿಕೊಟ್ಟವ್ರೆ. ನಮ್ಮ ಗೊರೂರು ಹಾಲು ಡೈರಿ ಒಕ್ಕೂಟದಿಂದ ಅವರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅದೇ ಗೊರೂರು ಗ್ರಾಮಸ್ಥರು ಮಾತ್ರನಾ ಇಲ್ಲ ಸುತ್ತಮುತ್ತ ಹಳ್ಳಿಯವರು?
ಇಲ್ಲ, ಸುತ್ತಮುತ್ತ ಇಲ್ಲಿ ಗೊರೂರು ಡೈರಿಗೆ ಸಂಬಂಧಪಟ್ಟಂತೆ ಗಂಗಿನಪುರ ಆಗಿರ್ಬೋದು, ಕಾಳೇಗೌಡ ನಗರ, ಶ್ರೀನಿವಾಸ ನಗರ, ಕಾಲು ಇದು ಕನಕನಹಳ್ಳಿ, ನರಸಾಪುರ, ಪ್ರತಿಯೊಂದು ಕಡೆನೂ ನಾವು ಅನೌನ್ಸ್ಮೆಂಟ್ ಮಾಡಿಸಿದ್ದೀವಿ. ಅದು ಒಟ್ರಳ್ಳಿ, ತುಪ್ಪದಲ್ಲಿ ಎಲ್ಲ ಕಡೆನೂ ಹೆಚ್ಚಿನ ಜನಸಂಖ್ಯೆ ಬಂದು ಇದನ್ನು ಅನುಕೂಲ ಪಡಿಬೇಕಂತ ತಮ್ಮ ಅವರಲ್ಲಿ ಕೇಳ್ಬೋದು.
ಸುಮಾರು ಎಷ್ಟು ಜನ ಪ್ರ- ಇದ್ರ ಪ್ರಯೋಜನ ಪಡ್ಕೋಬಹುದು ಸರ್ ಸಂಜೆ ಒಳಗಡೆ?
ಸುಮಾರು ಒಂದು ಇನ್ನೂರು ಇನ್ನೂರೈವತ್ತು ಜನ ಅಂತ ಅಂದ್ಕೊಂಡಿದ್ದೀವಿ ನಾವು. ಸದ್ಯಕ್ಕೆ ಒಂದು ಐವತ್ತರಿಂದ ಎಪ್ಪತ್ತು ಜನ ಆಗಿರ್ಬೋದು ಇವಾಗ.
ಒಂದು ಒಳ್ಳೆ ಉತ್ತಮ ಕಾರ್ಯ ಏರ್ಪಡಿಸಿದ್ರೆ ಅದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ಇದು ಹಳ್ಳಿ ಕಡೆಗೆ ಇಂಥ ಒಂದು ಹಾಸ್ಪಿಟ್ಲಿಂದ ಒಳ್ಳೊಳ್ಳೆ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಲಿ ಅಂತ ಅವ್ರ ಹತ್ರ ಕೇಳ್ಕೊತೀನಿ. ಸಾರ್ವಜನಿಕರಿಗೆ ಒಳ್ಳೆ ಉತ್ತಮ ಸೇವೆಯನ್ನು ಸಲ್ಲಿಸಲಿಕ್ಕೆ ಕಾರಣ ಆಗಲಿ ಅನ್ನೋದನ್ನು.
ಸಿದ್ದರಾಜ್ ಸಿದ್ದರಾಜು ಗೊರೂರು.
ನಂತರ ಈ ಒಂದು ಹಲವಾರು ಎಂ ಎಸ್ ಡಬ್ಲ್ಯೂ ವಿದ್ಯಾರ್ಥಿಗಳು ಕೂಡ ಶಿಬಿರದ ಬಗ್ಗೆ ಮಾತನಾಡಿದರು. ಶಿಬಿರದಲ್ಲಿ ಹಲವಾರು ಮುಖಂಡರುಗಳ, ಸ್ಥಳೀಯ ಮುಖಂಡರ ಸಹಕಾರದಿಂದ ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದೇವೆ. ಅವಶ್ಯಕತೆ ಇದ್ದವರಿಗೆ ಮುಂದಿನ ದಿನಗಳಲ್ಲಿ ಬಿ ಜಿ ಎಸ್ ವೈದ್ಯಕೀಯ ಕಾಲೇಜಿನಲ್ಲಿ ಹೆಚ್ಚು ಕಿತ್ಸಿ ಹೆಚ್ಚಿನ ಚಿಕಿತ್ಸೆಗೆ ಸಹಕಾರಿಯಾಗುವಂತಹ ಕೆಲಸಗಳನ್ನು ಕೈಗೊಂಡಿದ್ದೇವೆ ಎಂದು ಈ ಸಂದರ್ಭದಲ್ಲಿ ಎಂ ಎಸ್ ಡಬ್ಲ್ಯೂ ವಿದ್ಯಾರ್ಥಿ ಹೇಳಿದ್ದು ಹೀಗೆ.
ಆ, ನಾವು B G S M C H medical college ಹಾಗೂ ಆಸ್ಪತ್ರೆಯಿಂದ ವತಿಯಿಂದ ಇಲ್ಲಿ ಗೊರೂರಿನಲ್ಲಿ ಕ್ಯಾಂಪ್ ಮಾಡ್ತಾ ಇರೋಂಥದ್ದು. ಇಲ್ಲಿ ನಮಗೆ ಸಹಕಾರ ನೀಡಿದಂಥವ್ರು ಹನುಮಯ್ಯ ಅವರು.
ಹನುಮಯ್ಯ.
ಫಸ್ಟ್ ಆಫ್ ಆಲ್ ಏನು ಅಂದರೆ, ನಮ್ಮ ಸಂಸ್ಥೆಯ ಮುಖ್ಯ ಉದ್ದೇಶ ಏನು ಅಂದರೆ, ಗ್ರಾಮೀಣ ಭಾಗದಲ್ಲಿ ಹೆಚ್ಚು ಆರೋಗ್ಯದಿಂದ ಸಮಸ್ಯೆಯಲ್ಲಿ ಬಳಲ್ತಾ ಇದ್ದಾರೆ. ಅವರಿಗೆ ಮನೆ ಬಾಗಿಲುಗಳಿಗೆ ಹೋಗಿ ಅವ್ರಿಗೆಲ್ಲರಿಗೂ ಆ, ಆರೋಗ್ಯ ಚಿಕಿತ್ಸೆ ಕೊಡಿಸ್ಬೇಕು ಅನ್ನೋದು ನಮ್ಮ ಸ್ವಾಮೀಜಿಯ ಮುಖ್ಯ ಉದ್ದೇಶ ಆಗಿದೆ.
ಚಿಕಿತ್ಸೆ
ಅದೇ ರೀತಿಯ ನಮ್ಮ ಮೆಡಿಕಲ್ ಕಾಲೇಜಿನ ಮುಖ್ಯಸ್ಥರಾದಂತಹ ಗಂಗಾಧರ್ ಸರ್ ಕೂಡ ಪ್ರಿನ್ಸಿಪಾಲ್ ಆಗಿರೋರು ನಮ್ಮ ಈಗ ಕ್ಯಾಂಪ್ಗಳನ್ನ ಗ್ರಾಮೀಣ ಭಾಗದಲ್ಲಿ ಕ್ಯಾಂಪ್ಗಳು ಮಾಡೋದಕ್ಕೆ ಹೆಚ್ಚು ನಮಗೆ ಒಲವು ಕೊಡೋದಕ್ಕೆ ಸಹಾಯ ಕೊಡ್ತಾ ಇದ್ದಾರೆ. ಅದೇ ರೀತಿ ಸಿ ಒ ಎಸ್ ಸರ್ ಆದಂತಹ ನಮ್ಮ ಆ, ಕೃಷ್ಣಮೂರ್ತಿ ಸರ್ ಸಹ ಇಲ್ಲಿ ಗ್ರಾಮೀಣ ಪ್ರದೇಶಕ್ಕೆ ಹೋಗಿ ನೇರವಾಗಿ ನಾವು ಅವ್ರುಗಳಿಗೆ ಚಿಕಿತ್ಸೆಗಳನ್ನ ಮನೆ ಬಾಗಿಲಿಗೆ ತಲುಪಬೇಕು ಅಂತೇಳಿ ಸಹಕಾರ ನೀಡ್ತಾ ಇದ್ದಾರೆ. ಹೀಗೆ ನಾವು ಹೆಚ್ಚೆಚ್ಚು ಗ್ರಾಮೀಣ ಭಾಗದಲ್ಲಿ ಆ, ಕ್ಯಾಂಪ್ಗಳನ್ನ ಚಿಕಿತ್ಸೆ ಚಿಕಿತ್ಸೆಗಳನ್ನ ಆಯೋಜನೆ ಮಾಡೋದಕ್ಕೆ ಆ, ಗ್ರಾಮೀಣ ಪ್ರದೇಶದಂತಹ ಅಲ್ಲಿರೋ ಊರಿನ ಮುಖಂಡರುಗಳಾಗಿರ್ಬೋದು, ಎಲ್ಲರೂ ಕೂಡ ಸಹಕಾರ ಮಾಡ್ತಾ ಇದ್ದಾರೆ.
ಚಿಕಿತ್ಸೆ
ಈ ಒಂದು ಗ್ರಾಮದಲ್ಲಿ ಈಗಾಗಲೇ ಐವತ್ತಕ್ಕೂ ಹೆಚ್ಚಿನ ಜನರು ಬಂದು ಈ ಒಂದು ಉಚಿತ ಚಿಕಿತ್ಸಾ ತಪಾಸಣೆಯ ಒಂದು ಪ- ಪ್ರಯೋಜನ ಪಡ್ಕೊಂಡಿದ್ದಾರೆ.
ಚಿಕಿತ್ಸೆ
ಹಾಗೂ ಇನ್ನೂ ಹೆಚ್ಚಿನ ಜನಗಳು ಇದಕ್ಕೆ ಸಹಕಾರ ಮಾಡಿ ಈ ಒಂದು ಆ, ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತ ನಮ್ಮ ಮುಖಾಂತರ ಕೇಳ್ಕೊಂತ ಇದ್ದೀವಿ.
ಇವತ್ತು ಕೂಡ ಏನೇನು ತಪಾಸಣೆ ಮಾಡ್ತಾ ಇದ್ದೀರಾ ಸರ್?
ಇವತ್ತು ನಮ್ಮಲ್ಲಿ ಕೂಡ ಬಂದು ಎಲ್ರಿಗೂ ಉಚಿತವಾಗಿ ಬಿ ಪಿ, ಶುಗರು ಮತ್ತೆ ಕಣ್ಣಿನ ಚಿಕಿತ್ಸೆ ಇರ್ಬೋದು, ಕೀಲು ಮೂಳೆ ತಪಾಸಣೆ ಇರ್ಬೋದು, ಸಾಮಾನ್ಯ ರೋಗ ತಕ್- ಆ, ತಪಾಸಣೆ ಇರ್ಬೋದು, ಎಲ್ಲ ರೀತಿಯಾದಂತಹ ಡಾಕ್ಟರ್ಗಳ ಕೂಡ ಬಂದಿದ್ದಾರೆ. ಎಲ್ಲ ರೀತಿಯಾದಂತಹ ಚಿಕಿತ್ಸೆ ಕೂಡ ಮಾಡ್ತಾ ಇದ್ದೀವಿ. ಇಲ್ಲಿ ಹೆಚ್ಚಿನ ಆರೋಗ್ಯಕ್ಕೆ ಏನಾದರೂ ಸಮಸ್ಯೆ ಕಾಣಿಸ್ತು ಅಂದ್ರೆ ನಮ್ಮ ಹಾಸ್ಪಿಟಲ್ಗೆ ಅವ್ರಿಗೆ ಡಿಸ್ಕೌಂಟ್ ಲೆವೆಲಲ್ಲಿ ಮಾಡಿ ಎಲ್ಲ ಹಾಸ್ಪಿಟ್ಲ್ಗಳಲ್ಲಿ ಏನು ಅವ್ರಿಗೆ ಚಿಕಿತ್ಸೆ ಕೊಡ್ತಾರೆ, ಅದಕ್ಕಿಂತ ಕಡಿಮೆ ದರದಲ್ಲಿ ನಮ್ಮಲ್ಲಿ ಎಲ್ಲ ಚಿಕಿತ್ಸೆ ನೀಡ್ತಾ ಇರುವಂಥ ವ್ಯವಸ್ಥೆ ಕೂಡ ನಮ್ಮ ಹಾಸ್ಪಿಟ್ಲಲ್ಲಿ ಸಿಗ್ತಾ ಇದೆ. ನಮ್ಮ ಹಾಸ್ಪಿಟ್ಲು ಬಂದು ಆ, ನೆಲಮಂಗಲದಲ್ಲಿ ಅರ್ಶನಗುಂಟೆ ಹತ್ರ ನಗರೂರು ಅಂತೇಳಿ, ದಾಸನಪುರ ಹೋಬಳಿ. ಇಲ್ಲಿ ನಿಮ್ಗೆ ಏನಾರ ಹೆಚ್ಚಿನ ಮಾಹಿತಿ ಬೇಕು ಅಂತ ಅಂದ್ರೆ, ನಿಮ್ಗೆ ಏನೋ ಸರ್ಜರಿಗಳು ಏನಾದ್ರು ಆಗ್ಬೇಕಂದ್ರೂ ಕೂಡ ಇಲ್ಲಿ ಬಂದು ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಅತ್ಯಂತ ಕಡಿಮೆ ದರದಲ್ಲಿ ಎಲ್ಲ ಸೌಲಭ್ಯಗಳು ಕೂಡ ನಿಮ್ಗೆ ಮಾಡಿಕೊಡುವಂಥ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಗಂಗನರ್ಸೆ ಅಂತೇಳಿ. ಮೆಡಿಕಲ್ ಕಾಲೇಜಿನಲ್ಲಿ ನಾನು ಮೆಡಿಕಲ್ ಸೋಷಿಯಲ್ ವರ್ಕರ್ ಆಗಿ ವರ್ಕ್ ಮಾಡ್ತೀನಿ.
ಇದೇ ವೇಳೆಯಲ್ಲಿ ಹಲವಾರು ಚಟುವಟಿಕೆಗಳು ಕೂಡ ಜರುಗಿದವು. ಇನ್ನು ವಿಶೇಷವಾಗಿ ವೈದ್ಯಕೀಯ ತಪಾಸಣೆ ಶಿಬಿರಗಳು ಕೂಡ ನಡೆದವು. Bureau report, Kadamba Kadga news, Soluru.
ಮೀಡಿಯಾನ ಯಜಮಾನ್ರೆ, ಏನ್ ನಿಮ್ಮ ಹೆಸರು?
ನಿಂತ್ಕೊಂಡ್ಬಿಡಿ ಸರ್, ಹಿಂದೆಗಡೆ ನಿಂತ್ಕೊಂಡ್ಬಿಡಿ, ಯಾರ್ದಾನ ಒಬ್ರು ಚೆನ್ನಾಗಿ.
ಹ್ಮ್ ರಮಣಪ್ಪ.